ಸ್ನೇಹಿತರೆ, ಕನ್ನಡ ಪರ್ವ ಚಾನಲ್ಗೆ ಸ್ವಾಗತ. ಚಿನ್ನಸ್ವಾಮಿ ಸ್ಟೇಡಿಯಂನ ಪಿಚ್ನ ರೀಡ್ ಮಾಡೋದ್ರಲ್ಲಿ ಎಲ್ಲಾದರೂ ಎಡವುತ್ತಾ ಇದೆ RCB ಅಂತಾನೆ ಅನ್ಕೊಂತಾ ಇದ್ದೀನಿ. ಯಾಕೆ ಅಂತಂದ್ರೆ ಇದು ಹೋಮ್ ಗ್ರೌಂಡು, ಹೋಮ್ ಟೀಮ್ ಆಗಿ ಹೊರಗಿನಿಂದ ಬಂದವರು ಎಷ್ಟು ಚೆನ್ನಾಗಿ ಈ ಪಿಚ್ನ ರೀಡ್ ಮಾಡ್ತಾರೋ ಅಷ್ಟು ಚೆನ್ನಾಗಿ RCB ಎಲ್ಲೋ ರೀಡ್ ಮಾಡ್ತಾ ಇಲ್ಲೇನೋ ಅಂತ ಒಂದು ಸಂಶಯ ಇಲ್ಲಿ ಬರ್ತಾ ಇದೆ ನನಗೆ. ಯಾಕೆ ಅಂತಂದ್ರೆ ಮೊದಲನೇ ಪಂದ್ಯದಲ್ಲಿ ಅಂದ್ರೆ GT ವಿರುದ್ಧ ಏನು ತಪ್ಪನ್ನು ಮಾಡಿದ್ರು ಅದೇ ತಪ್ಪನ್ನ ಈ ಪಂದ್ಯದಲ್ಲೂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನನ್ನ ಪ್ರಿವ್ಯೂ ವಿಡಿಯೋದಲ್ಲಿ ನಾನು ಸ್ಪಷ್ಟವಾಗಿ ತಿಳಿಸಿದ್ದೆ, ನೀವು ಹೋಗಿ ಆ ವಿಡಿಯೋನ ನೋಡ್ಬೋದು. ಯಾರು ಇಲ್ಲಿ ತಾಳ್ಮೆಯಿಂದ ಆಟ ಆಡಿ 190ರಿಂದ 200 ರನ್ಗಳು ಅಂತ ಟಾರ್ಗೆಟ್ ಇಟ್ಕೊಂಡು ಆಟ ಆಡ್ತಾರೋ ಅವರೇ ಗೆಲ್ಲೋದು. ಟಾಸ್ ತುಂಬಾ ಮ್ಯಾಟರ್ ಆಗುತ್ತೆ, ಇಲ್ಲ ಅಂತ ಅಲ್ಲ. ಆದ್ರೂ ಫಸ್ಟ್ ಬ್ಯಾಟಿಂಗ್ ಮಾಡೋರು ತಾಳ್ಮೆಯಿಂದ 14-15 ಓವರ್ವರೆಗೂ ಒಂದು 2, 3 ಇಲ್ಲ 4 ವಿಕೆಟ್ಗಳನ್ನ ಕಳ್ಕೊಂಡು ಅದಾದ್ಮೇಲೆ ತುಂಬಾ ಚೆನ್ನಾಗಿ ಆಟ ಆಡಿ ಹತ್ತತ್ರ 190ರಿಂದ 200 ರನ್ಗಳನ್ನ ಕಲೆ ಹಾಕಿದವರು ಇಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ. ಅದೇ ಕೆಲಸವನ್ನ ಮಾಡೋದ್ರಲ್ಲಿ RCB ಎಡವಿದೆ ಇವತ್ತು ಮತ್ತೊಂದು ಸರಿ. ಯಾಕಂದ್ರೆ ಲಾಸ್ಟ್ ಪಂದ್ಯದಲ್ಲೂ ಇದೇ ತಪ್ಪುಗಳನ್ನ ಮಾಡಿದ್ರು. ಎಲ್ಲಿ ನೀವು ಪವರ್ ಪ್ಲೇನಲ್ಲಿ ಒಂದು 2 ವಿಕೆಟ್ ಹೋದಾಗ ನೀವು ಇನ್ನಿಂಗ್ಸ್ನ ಬಿಲ್ಡ್ ಮಾಡೋದನ್ನ ಕಲಿಬೇಕು. ಸೊ ಪವರ್ ಪ್ಲೇಯಲ್ಲಿ 2 ವಿಕೆಟ್ಗಳು ಹೋದಾಗ ನೀವು ಇನ್ನಿಂಗ್ಸ್ ಬಿಲ್ಡ್ ಮಾಡಲಿಲ್ಲ ಅಂತಂದ್ರೆ ನೀವು ಹೇಗೆ ಬಿಗ್ ಟೋಟಲ್ನ ಕಲೆ ಹಾಕ್ತೀರಾ? ಅದು ತುಂಬಾನೇ ಕಷ್ಟ, ತುಂಬಾನೇ ಕಷ್ಟ. ಸೊ ಇವತ್ತಿನ ಮ್ಯಾಚಲ್ಲಿ ಆಗಿದ್ದು ಅದೇ. ಪವರ್ ಪ್ಲೇಯಲ್ಲಿ ಒಂದು ಬೈ ಮಿಸ್ಟೇಕ್ ಆಗಿ ಒಂದು ರನ್ಔಟ್ ಆಯ್ತು. ಆ ರನ್ಔಟ್ ಆದ್ಮೇಲೆ ನೀವು ಯಾರೂ ಯಾವ ಪ್ಲೇಯರ್ಸು ಕೂಡ ತಾಳ್ಮೆಯಿಂದ ಆಟ ಆಡಕ್ ನೋಡ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಬಾಲು ಸ್ಪಿನ್ನರ್ಸ್ಗಳಿಗೆ ಸ್ವಲ್ಪ ಸ್ವಲ್ಪ ಸ್ಕಿಡ್ ಆಗ್ತಿತ್ತೇನೋ ಗೊತ್ತಿಲ್ಲ ನನಗೆ, ಬಟ್ ಯಾರನ್ನು ತಾಳ್ಮೆಯಿಂದ ಇನ್ನಿಂಗ್ಸ್ ಬಿಲ್ಡ್ ಮಾಡಬೇಕು ಅನ್ನೋ ಆಟ ಆಡ್ಲೇ ಇಲ್ಲ. ಯಾಕಂದ್ರೆ ಪವರ್ ಪ್ಲೇಯಲ್ಲಿ ತುಂಬಾ ಒಳ್ಳೆ ಸ್ಕೋರ್ ಬಂದಿತ್ತು ನಮ್ಗೆ. ಸೊ ಹಾಗಾದ್ರೆ ಬನ್ನಿ, ಈ ಮ್ಯಾಚಲ್ಲಿ ಏನೇನ್ ತಪ್ಪುಗಳನ್ನ ಮಾಡಿದ್ದಾರೆ, ಇದೇ ರೀತಿ ಮುಂದುವರೆದ್ರೆ ಹೋಮ್ ಗ್ರೌಂಡಲ್ಲಿ ಸೋಲೋ ಅಂತ ಮ್ಯಾಚ್ಗಳೇ ನಮ್ಗೆ ಮುಂದಿನ ದಿನಗಳಲ್ಲಿ ಮುಳುವಾಗುತ್ತೆ. ಹೋಮ್ ಗ್ರೌಂಡಲ್ಲಿ ಸೋಲೋ ಅಂತ ಮ್ಯಾಚ್ಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮುಳುವಾಗುತ್ತೆ. ಪ್ಲೇ ಆಫ್ ಹಾದಿನೂ ಅಷ್ಟು ಸುಗಮ ಆಗಲ್ಲ. ಇಲ್ಲಿ ನೀವು ನೀಟಾಗಿ ರೀಡ್ ಮಾಡಬೇಕು, ತುಂಬಾ ಚೆನ್ನಾಗಿ ಆಡಬೇಕು. ಯಾಕಂದ್ರೆ ಹೊರಗಿನಿಂದ ಬಂದವರು ಆಡಿ ಗೆಲ್ತಾ ಇದ್ದಾರೆ ಅಂದ್ರೆ ನಿಮ್ ಕೈಲಾಗಲ್ವಾ? ಒಳ್ಳೆ ಸ್ಟಾರ್ಟ್ ತಗೊಂಡಿದ್ರಿ ಇವತ್ತು ಪವರ್ ಪ್ಲೇನಲ್ಲಿ, ಆದ್ರೆ ಅಲ್ಲಿಂದ ಇನ್ನಿಂಗ್ಸ್ನ ಬಿಲ್ಡ್ ಮಾಡಕ್ಕೆ ಯಾರೂ ಶ್ರಮ ಪಡಲೇ ಇಲ್ಲ. ಹಾಗಾದ್ರೆ ಬನ್ನಿ, IPL 2025ರ ಮ್ಯಾಚ್ ನಂಬರ್ 24 ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಲ್ಲಿ RCB versus Delhi Capitals ವಿರುದ್ಧ ನಡೀತು 10th April 2025. ಇದು ಚಿನ್ನಸ್ವಾಮಿಯಲ್ಲಿ ನಡತಕ್ಕಂಥ ಎರಡನೇ ಪಂದ್ಯ ಅಂತಾನೆ ಹೇಳ್ಬೋದು. So RCB same team, Mumbai ವಿರುದ್ಧ ಯಾವ ಟೀಮ್ ಮಾಡಿದ್ರು ಅದೇ ಟೀಮ್ನ ಕಂಟಿನ್ಯೂ ಮಾಡಿದ್ದಾರೆ.
ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಫ್ಯಾಫ್ ಡುಪ್ಲೆಸಿಸ್ನ ತಗೊಂಬಂದಿದ್ದಾರೆ, ಸಮೀರ್ ರಿಜ್ವಿ ಅವ್ರನ್ನ ಬೆಂಚಲ್ಲಿ ಕುಂದ್ರಿಸಿದ್ದಾರೆ. ಯಾಕಂದ್ರೆ ಫ್ಯಾಫ್ ಡುಪ್ಲೆಸಿ ಲಾಸ್ಟ್ ಮ್ಯಾಚಲ್ಲಿ ಅವರು ಇಂಜುರಿ ಆಗಿತ್ತು. ಸೊ ಈ ಮ್ಯಾಚಲ್ಲಿ ಅವ್ರನ್ನ ತಗೊಂಬಂದಿದ್ದಾರೆ. ಅದು ಬಿಟ್ಟು ಬೇರೆ ಎಲ್ಲ ಟೀಮು ಸೇಮ್ ಇದೆ. ಸೊ ಟಾಸ್ ಈ ಬಾರಿನೂ ಟಾಸ್ ಸೋತಿದ್ದಾರೆ. ಸೊ ಟಾಸ್ ಗೆದ್ದವರು ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ. ಸೊ ನಾನು ನನ್ನ ಪ್ರಿವ್ಯೂ ವಿಡಿಯೋದಲ್ಲೂ ಹೇಳಿದ್ದೆ, ಈ ಗ್ರೌಂಡಲ್ಲಿ ಯಾರೇ ಟಾಸ್ ಗೆದ್ರು ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ. ಅಕಸ್ಮಾತ್ ಡ್ಯೂ ಫ್ಯಾಕ್ಟರ್ ಬಂದ್ರೆ ಅಡ್ವಾಂಟೇಜ್ ಆಗುತ್ತೆ ಚೇಸ್ ಮಾಡ್ಲಿಕ್ಕೆ ಅಂತೇಳಿ. But big total first batting ಮಾಡೋರು ಕಲೆ ಹಾಕಿದ್ರು ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರುತ್ತೆ. So Royal Challengers Bengaluru batting ಹೇಗಿತ್ತು ಅಂತ ನೋಡ್ಕೊಂಬರೋಣ. ನೀವು ನೋಡ್ಬೋದು ಇಲ್ಲಿ ಫಸ್ಟ್ 3 ಓವರ್ಸ್ ಅಲ್ಲಿ 53 ರನ್ಗಳನ್ನ ಕಲೆ ಹಾಕ್ತಾರೆ. 53 ರನ್ಗಳು 3 ಓವರ್ ಅಲ್ಲಿ ಕಲೆ ಹಾಕ್ತಾರೆ. ನೀವು ನೋಡ್ಬೋದು ಫಸ್ಟ್ ಓವರ್ 7 ರನ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಸ್ಟಾರ್ಕ್ ಅಲ್ಲಿ, ಒಂದು ವೈಡ್ 4 ಹೋಗುತ್ತೆ ಕೀಪರ್ ಹಿಂದ್ಗಡೆ. ಸೆಕೆಂಡ್ ಓವರ್ ಅಕ್ಷರ್ ಪಟೇಲ್ ಸ್ಪಿನ್ ಬರ್ತಾರೆ. ಅವ್ರ ಸ್ಟ್ರಾಟಜಿ ಏನಿತ್ತಂದ್ರೆ RCB ಬ್ಯಾಟ್ಸ್ಮನ್ಗಳು ಫಾಸ್ಟ್ ಬೌಲರ್ಸ್ನ ತುಂಬಾ ಲೈಕ್ ಮಾಡ್ತಾರೆ ಪವರ್ ಪ್ಲೇಸ್ ಅಲ್ಲಿ, ಹಾಗಾಗಿ ಸ್ಪಿನ್ ಅನ್ನ ಇದು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಸ್ಪಿನ್ ಇದ್ ಮಾಡ್ತಾರೆ. ಬಟ್ ಅವರಿಗೂ ಟಾರ್ಗೆಟ್ ಮಾಡಿ ಎರಡನೇ ಓವರಲ್ಲಿ 16 ರನ್ಗಳು, ಮೂರನೇ ಓವರಲ್ಲಿ ಮಿಚೆಲ್ ಸ್ಟಾರ್ಕ್ಗೆ 30 ರನ್ಗಳನ್ನ ಕಲೆ ಹಾಕ್ತಾರೆ. ಸೊ 3 ಓವರಲ್ಲಿ 53 ರನ್ಗಳು. ಕೆಲವೊಬ್ರು 53 ರನ್ ಪವರ್ ಪ್ಲೇಯಲ್ಲೂ ಕಲೆ ಹಾಕಕ್ಕೆ ಕಷ್ಟಪಡ್ತಾರೆ. ಬಟ್ ನೀವು 3 ಓವರ್ಗಳಲ್ಲಿ 53 ರನ್ ಅನ್ನ ಕಲೆ ಹಾಕಿದ್ಮೇಲೆ ನೀವು ಅನ್ಕೋಬೇಕು you are in a very very good condition ಅಂತೇಳಿ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೀವಿ. ಇಲ್ಲಿಂದ ನಾವು ಇನ್ನಿಂಗ್ಸ್ನ ಬಿಲ್ಡ್ ಮಾಡೋ ಒಂದು ಕೆಲಸನ ಮಾಡ್ಬೇಕು. ಯಾಕಂದ್ರೆ ತುಂಬಾ ಒಳ್ಳೆ ಸ್ಟಾರ್ಟ್. ನಾಲ್ಕನೇ ಓವರ್ ಅಲ್ಲಿ ಸ್ವಲ್ಪ ಅವಸರ ಆಗುತ್ತೆ, ಮಿಸ್ಕಮ್ಯುನಿಕೇಶನ್ ಆಗುತ್ತೆ. ಅಲ್ಲಿ ನಿಮ್ಗೆ ಹೊಡೆದ ತಕ್ಷಣನೇ ಅಷ್ಟು ಫಾಸ್ಟ್ ಆಗಿ ಓಡೋಗಿ ರನ್ ತಗೋಣ ಅಂತ ನೆಸೆಸಿಟಿ ಇದ್ದಿಲ್ಲ, ಸ್ವಲ್ಪ ನೋಡ್ಕೊಂಡು ಓಡ್ಬೋದಿತ್ತು. ಬಟ್ ಓಕೆ, ವಾಪಸ್ ಹೋಗ್ಬೇಕಾದ್ರೆ ಅವ್ರು ಸ್ಕಿಡ್ ಆಗಿ ಬೀಳ್ತಾರೆ ಸಾಲ್ಟ್ ಅವರು, ಹಾಗಾಗಿ ರನ್ಔಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಆ ರನ್ಔಟ್ ಆಗಿಲ್ಲ ಅಂದಿದ್ರೆ ಆಟನೇ ಬೇರೆ ರೀತಿ ಇರೋದು. ಸೊ 17 ಬಾಲ್ಗೆ 37 ರನ್ಗಳನ್ನ ಕಲೆ ಹಾಕಿ 4 4 3 6 ಹೊಡೆದು ಸಾಲ್ಟ್ ಔಟ್ ಆಗ್ತಾರೆ. ಸೊ ಇಲ್ಲಿಂದಾನೇ RCBಯ ಪತನ ಸ್ಟಾರ್ಟ್ ಆಯ್ತು ಈ ಮ್ಯಾಚಲ್ಲಿ ಅಂತಾನೆ ಹೇಳ್ಬೋದು. ಇಲ್ಲಿಂದ ಯಾರೂ ಒಳ್ಳೆ ಆಟ ಆಡ್ಲಿಕ್ಕೆ ಅಥವಾ ಇನ್ನಿಂಗ್ಸ್ ಬಿಲ್ಡ್ ಮಾಡಕ್ಕೆ ನೋಡೋದೇ ಇಲ್ಲ. ಯಾಕಂದ್ರೆ ನಾಲ್ಕನೇ ಓವರ್ ಮುಕ್ತಾಯದಲ್ಲಿ 62 ರನ್ನಿಗೆ 1 ವಿಕೆಟ್ ಹೋಗಿರುತ್ತೆ. ಸೊ ಐದನೇ ಓವರಲ್ಲಿ ವಿಪ್ರಜ್ ನಿಗಮ್ ಅಂತ ಸ್ಪಿನ್ನರ್ 2 ರನ್ ಕೊಡ್ತಾರೆ. ಆರನೇ ಓವರಲ್ಲಿ ಮುಖೇಶ್ ಕುಮಾರ್ ಮೇಡಿನ್ ಮಾಡ್ತಾರೆ. ಯಾಕಂದ್ರೆ ಪಡಿಕಲ್ ಮೊದಲನೇ ಬಾಲ್ನಿಂದನೂ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಬ್ಯಾಟ್ ಬಾಲ್ನ ಮಿಡ್ಲ್ ಮಾಡ್ಲಿಕ್ಕೆ. ಬಟ್ ಓಕೆ, ನಿಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ RCB ಅವರು ಈ ವರ್ಷದ IPL ಇದರಲ್ಲಿ 1 ಡೌನ್ ಬರ್ತಾ ಇದ್ದೀರಾ ನೀವು. ನೀವು ಮಿಡ್ಲ್ ಮಾಡಕ್ ಆಗಿಲ್ಲ ಅಂದ್ರೆ ಸಿಂಗಲ್ಸ್ನ ತಗೊಂಡು ಆ ಕಡೆ ವಿರಾಟ್ ಕೊಹ್ಲಿ ಇರ್ತಾರೆ, ಅವ್ರಿಗೆ ಬ್ಯಾಟಿಂಗ್ ಕೊಟ್ಟು ನೀವು ಆಡ್ಬೋದಿತ್ತು. ಬಟ್ ತುಂಬಾ ಅವಸರ ಮಾಡಿ ಪಡಿಕ್ಕಲ್ ಔಟ್ ಆಗ್ತಾರೆ. ಸೊ ಮತ್ತೆ ರಜತ್ ಪಟ್ಟಿದಾರ್ ಬರ್ತಾರೆ. ಸೊ ಪವರ್ ಪ್ಲೇನಲ್ಲಿ ಫಸ್ಟ್ 3 ಓವರಲ್ಲಿ 53 ರನ್, ನೆಕ್ಸ್ಟ್ 3 ಓವರಲ್ಲಿ 11 ರನ್ 2 ವಿಕೆಟ್. ನೋಡಿ ಇಲ್ಲೇ ಎಡ್ಬೋದು. ಆಲ್ರೆಡಿ ನಿಮಗೆ ಬಿಗ್ ಟೋಟಲ್ ಬಂದ್ಮೇಲೆ ನೀವು ಯಾಕೆ ಅಷ್ಟೊಂದು ಅವಸರ ಮಾಡ್ತೀರಾ? ಎಲ್ಲ ಬಾಲು ಹೊಡಿಯೋಕ್ಕಾಗಲ್ಲ, ಎಲ್ಲ ಬಾಲ್ನು 6 ಹೊಡಿಯೋಕ್ಕಾಗಲ್ಲ.
ಇನ್ನಿಂಗ್ಸ್ ಬಿಲ್ಡ್ ಮಾಡೋದು ಕಲಿಬೇಕು. ತುಂಬ ಟೀಮ್ಗಳು ಎಲ್ಲಿ ಯಾರು ಇನ್ನಿಂಗ್ಸ್ ಬಿಲ್ಡ್ ಮಾಡೋದನ್ನ ಕಲಿತಾರೋ, ಯಾರು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾ ಇದ್ದಾರೋ ಅವರೇ ವಿನ್ ಆಗ್ತಾ ಇದ್ದಾರೆ ಕೂಡ. Example Gujarat Titans, innings build ಮಾಡ್ತಾರೋ ಅವ್ರು 14-15 ಓವರ್ವರೆಗೂ ವಿಕೆಟ್ ಕಾಪಾಡ್ಕೊಂಡು ಇನ್ನಿಂಗ್ಸ್ ಬಿಲ್ಡ್ ಮಾಡಿ ಒಂದು ಒಳ್ಳೆ ಸ್ಕೋರ್ನು ಕೂಡ ಕಲೆ ಹಾಕ್ತಾ ಹೋಗ್ತಿರ್ತಾರೆ. ಬ್ಯಾಡ್ ಬಾಲ್ಸ್ನ ಹೊಡೆಯೋದು, ಗುಡ್ ಬಾಲ್ಸ್ನ ರೆಸ್ಪೆಕ್ಟ್ ಮಾಡೋದು. ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ 2ರಿಂದ 3 ವಿಕೆಟ್ ಕಳ್ಕೊಂಡ್ರು ಅವರು ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರು ಇನ್ ಬಿಟ್ವೀನ್. ಬಟ್ ಅದನ್ನ RCB ಮಾಡ್ತಾ ಇಲ್ಲ. ಎಲ್ಲರೂ ಪ್ರತಿಯೊಬ್ಬರೂ ಹೊಡಿಬೇಕಂತಾನೆ ಹೋಗ್ತಾ ಇದ್ದಾರೆ. ಸೊ ಇದು ಪವರ್ ಪ್ಲೇನಲ್ಲಿ 64ಕ್ಕೆ 2. ಸೊ ಇಲ್ಲಿಂದ ನೋಡ್ಬೋದು ನೀವು, 7ನೇ ಓವರಲ್ಲಿ ಕೊಹ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. 8ನೇ ಓವರಲ್ಲಿ ಅಂತ ಏನು ಸ್ಕೋರ್ ಬರಲ್ಲ, 10 ರನ್ ಬರುತ್ತೆ. 10ನೇ ಓವರಲ್ಲಿ ಮತ್ತೆ ಲಿವಿಂಗ್ ಸ್ಟೋನ್ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ನೋಡಿ, ಎವ್ರಿ 3 to 4 overs 2 ವಿಕೆಟ್ನ ಕಳ್ಕೊಂತಾ ಇದ್ದೀರಾ. ಅಂದ್ರೆ ರೆಗ್ಯುಲರ್ ಇಂಟರ್ವೆಲ್ಸ್ ಅಲ್ಲಿ ವಿಕೆಟ್ ಕಳ್ಕೊಂತೀರಾ, ಯಾಕಂದ್ರೆ ನಿಮ್ಮ ಹತ್ರ ಪೇಷನ್ಸ್ ಇಲ್ಲ, ಎಲ್ಲರೂ ಹೊಡಿಬೇಕನ್ನಾರೆ. ಒಳ್ಳೆ ಸ್ಕೋರ್ ಇದ್ದಾಗ ಬಿಲ್ಡ್ ಮಾಡಿ ಇನ್ನಿಂಗ್ಸ್ನ. ಈ ತಪ್ಪನ್ನ ಮುಂದಿನ ದಿನಗಳಲ್ಲಿ ಮಾಡಿದ್ರಿ ಅಂತಂದ್ರೆ ನೀವು ಪ್ಲೇ ಆಫ್ಗೆ ಹೋಗೋ ಹಾದಿನೂ ಅಷ್ಟು ಸುಗಮ ಇರಲ್ಲ, ತಿಳ್ಕೊಂಬಿಡಿ. ಸೊ 11ರಿಂದ 15 ಓವರ್ ನೋಡ್ಬೋದು. ಇಲ್ಲಿ 7ರಿಂದ 10 ಓವರಲ್ಲಿ ಬರೇ 27 ರನ್ಗಳನ್ನ ಕಲೆ ಹಾಕ್ತಾರೆ 2 ವಿಕೆಟ್ ನಷ್ಟಕ್ಕೆ. 11ರಿಂದ 15 ಓವರ್ಸಲ್ಲಿ 26 ರನ್ಗಳನ್ನ ಕಲೆ ಹಾಕ್ತಾರೆ 2 ವಿಕೆಟ್ ನಷ್ಟಕ್ಕೆ. ಜಿತೇಶ್ ಶರ್ಮನ ಔಟ್ ಆಗ್ತಾರೆ, ರಜತ್ ಪಟೇದಾರ್ ಕೂಡ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಯಾರನ್ನೂ ಒಂದು ಇನ್ನಿಂಗ್ಸ್ ಬಿಲ್ಡ್ ಮಾಡೋಣ, ಸಿಂಗಲ್ಸ್ ಡಬಲ್ಸ್ ತಗೊಂಡು ಇನ್ನಿಂಗ್ಸ್ ಬಿಲ್ಡ್ ಮಾಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲೇ ಕಾಣಲಿಲ್ಲ ನನಗೆ. ಇನ್ನು 16ರಿಂದ 18 ಓವರ್ ಬಂದರೆ ಇಲ್ಲಿ 3 ಓವರ್ಗಳಲ್ಲಿ ಬರೀ 10 ರನ್ನನ್ನು ಕಲೆ ಹಾಕ್ತಾರೆ, ಕೃಣಾಲ್ ಪಾಂಡ್ಯ ಔಟ್ ಆಗ್ತಾರೆ. ಅದೇ ರೀತಿ 19-20 ಓವರಲ್ಲಿ ಟಿಮ್ ಡೇವಿಡ್ ಅತ್ಯುತ್ತಮವಾದ ಬ್ಯಾಟಿಂಗನ್ನು ಮಾಡ್ತಾರೆ ಇಲ್ಲಿ. ಸೊ ನಿಮ್ಮ ಹತ್ರ ತುಂಬ ಒಳ್ಳೆ ಫಿನಿಷರ್ಸ್ ಇದ್ದಾರೆ, ಬಟ್ ನೀವು 15 ಓವರ್ವರೆಗೂ ಒಂದು 3-4 ವಿಕೆಟ್ ಕಳ್ಕೊಂಡು ಒಂದು ಒಳ್ಳೆ 120, 130, 140 ಸ್ಕೋರ್ವರೆಗೂ ಬಂದಿಲ್ಲ ಅಂತಂದ್ರೆ 130ವರೆಗೂ ಇದ್ದಿದ್ರು ಸಾಕಿತ್ತು ನೀವು 15 ಓವರ್ವರೆಗೂ. ಲಾಸ್ಟ್ 5 ಓವರ್ಸಲ್ಲಿ 200 ಹತ್ತತ್ರ ತಂದು ನಿಲ್ಲಿಸ್ತಾರೆ. ಎಲ್ಲ ಮ್ಯಾಚು ಟಿಮ್ ಡೇವಿಡ್ ಈ ಥರ ನಿಮಗೆ ಫಿನಿಶಿಂಗ್ ಕೊಡ್ತಾರೆ ಅಂತ ಅನ್ಕೋಬೇಡಿ. ಯಾಕಂದ್ರೆ ಇಲ್ಲಿ ನೋಡಿ, 2 ಓವರಲ್ಲಿ 36 ರನ್ ಕಲೆ ಹಾಕಿದ್ದಾರೆ, ಎಲ್ಲ ಮ್ಯಾಚಲ್ಲೂ ಅವ್ರು ಕೊಡೋಕ್ಕಾಗಲ್ಲ. ಸೊ ಈ ತಪ್ಪುಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬಾರ್ದು RCB batters ಅಂತಾನೆ ನಾನು ಹೇಳೋದಿಲ್ಲಿ. ಸೊ ಕೊನೆ 5 ಓವರ್ಗಳಲ್ಲಿ 46 ರನ್ಗೆ 1 ವಿಕೆಟನ್ನು ಕಳ್ಕೊತಾರೆ. ಸೊ ಆ 46ರಲ್ಲಿ 36 ಎರಡೇ ಓವರಲ್ಲಿ ಬಂದಿದೆ, ಇನ್ನು 10 ರನ್ನು 3 ಓವರಲ್ಲಿ ಬಂದಿದೆ. ಯಾಕೆ ಅಂದರೆ ಅಲ್ಲಿ ಇಲ್ಲಿ ಇಲ್ಲಿ ಮುಂಚೆನೇ ಟಿಮ್ ಡೇವಿಡ್ ಬಂದಿದ್ರು ಕೂಡ. ಸೊ ಎಲ್ಲಿ ಬರ್ತಾರೆ ಟಿಮ್ ಡೇವಿಡ್ ಅಂತಂದ್ರೆ ನೀವು ನೋಡ್ಬೋದು ಇಲ್ಲಿ ರಜತ್ ಪಾಟೀದಾರ್ ಔಟ್ ಆದಾಗಲೇ 14ನೇ ಓವರಲ್ಲಿನೇ 15ನೇ ಓವರಲ್ಲಿನೇ ಟಿಮ್ ಡೇವಿಡ್ ಬರ್ತಾರೆ. ಬಟ್ ಅವರು ಹೊಡಿಯೋಕೆ ಹೋಗಲ್ಲ, ಯಾಕಂದ್ರೆ ಅವ್ರು ಆದ್ಮೇಲೆ ಯಾವ ಬ್ಯಾಟ್ಸ್ಮನ್ನು ಇಲ್ಲ ಆಡ್ಲಿಕ್ಕೆ. ಸೊ ವಿಕೆಟ್ ಕಾಪಾಡ್ಕೊಳ್ಳೋದನ್ನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಕೊನೆಯದಾಗಿ ಲಾಸ್ಟ್ GT ವಿರುದ್ಧ 169 ಹೊಡೆದಿದ್ರಿ, ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 163 ಹೊಡಿತಾ ಇದ್ದೀರಾ. ಈ ಟೋಟಲ್ನ ಚಿನ್ನಸ್ವಾಮಿಯಲ್ಲಿ ಡಿಫೆಂಡ್ ಮಾಡೋದು ತುಂಬಾ ಕಷ್ಟ.
ತುಂಬಾನೇ ಕಷ್ಟ. ಸೊ ಬ್ಯಾಟ್ಸ್ಮನ್ಸ್ ಇಲ್ಲಿ ನೋಡೋದಾದ್ರೆ 37 ಟಿಮ್ ಡೇವಿಡ್ ಲಾಸ್ಟ್ ಬಂದವ್ರು ಹೊಡೆದಿದ್ದಾರೆ. ಫಿಲ್ ಸಾಲ್ಟ್ ಇನಿಷಿಯಲಿ ಹೊಡೆದಿರೋದು. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಸ್ವಲ್ಪ ಪರವಾಗಿದ್ದಿಲ್ಲ, ಬಟ್ ಅವರು ನಿಂತ್ಕೋಬೋದಿತ್ತು. ಬಟ್ ಪ್ರೆಷರ್ ಆಗ್ತಾ ಇರುತ್ತೆ ಹೊಡಿಬೇಕನ್ನೋದು. ಬಟ್ ಒಳ್ಳೆ ಸ್ಕೋರ್ ಇದ್ದಿದ್ರಿಂದ ಬಿಲ್ಡ್ ಮಾಡಿ ಇನ್ನಿಂಗ್ಸ್ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ರಜತ್ ಪಟ್ಟಿದಾರ್ ಕೂಡ 25ವರೆಗೂ ಆಡಿದ್ರು, ಸ್ವಲ್ಪ ಇನ್ನಿಂಗ್ಸ್ ಬಿಲ್ಡ್ ಮಾಡಕ್ ನೋಡಿದ್ರು, ಬಟ್ ವರ್ಕೌಟ್ ಆಗಲಿಲ್ಲ ಅಲ್ಲಿ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಬೌಲಿಂಗ್ ನೋಡೋದಾದ್ರೆ ಸ್ಟಾರ್ಕ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ರು, ಹಾಗಾಗಿ ಇಲ್ಲಿ ನೋಡ್ಬೋದು ನೀವು ಅವರಿಗೆ 3 ಓವರ್ ಅಷ್ಟೇ ಕೊಟ್ಟಿದ್ದಾರೆ. ಬಟ್ ತುಂಬಾ ಸ್ಪಿನ್ ದಾಳಿ, ಈ ಸ್ಪಿನ್ ದಾಳಿಗೆ RCB batsmans ಗಿರ್ಕಿ ಹೊಡೆದ್ರಂತಾನೆ ನಾನು ಹೇಳ್ತೀನಿ. ವಿಪ್ರಜ್ ನಿಗಮ್ 18 ರನ್, ಕುಲ್ದೀಪ್ ಯಾದವ್ 17 ರನ್ 4 ಓವರಲ್ಲಿ. ಅಕ್ಷರ್ ಪಟೇಲ್ ಸ್ವಲ್ಪ ಇನಿಷಿಯಲಿ ಟಾರ್ಗೆಟ್ ಮಾಡಿದ್ರು, ಹಾಗಾಗಿ ಅವ್ರದ್ದಷ್ಟು ವರ್ಕೌಟ್ ಆಗಿಲ್ಲ. ಮುಖೇಶ್ ಕುಮಾರು ಮೀಡಿಯಂ ಪೇಸರ್ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಸೊ ಮೋಹಿತ್ ಶರ್ಮಾ ಕೂಡ ತುಂಬಾ ಒಳ್ಳೆ ಬೌಲಿಂಗ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಸ್ಪಿನ್ ದಾಳಿ ಇಲ್ಲಿ ನೋಡ್ಬೋದು ನೀವು, ಸ್ಪಿನ್ನರ್ಸ್ ಇಲ್ಲಿ 2 ವಿಕೆಟ್, ಕುಲ್ದೀಪ್ ಯಾದವ್ 2 ವಿಕೆಟ್. ಸೊ ಸ್ಪಿನ್ ದಾಳಿಗೆ RCB ಅವರು ಮಕಾಟೆ ಮಲಗಿಡಿದ್ರು ಅಂತಾನೆ ಹೇಳ್ಬೋದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಬ್ಯಾಟಿಂಗ್ ಹೆಂಗಿತ್ತು, RCB ಬೌಲರ್ಸ್ಗಳು ಅದ್ಭುತವಾದ ಕೆಲಸನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಇಷ್ಟು ಸಣ್ಣ ಟೋಟಲ್ನ ಡಿಫೆಂಡ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು ನೀವು ಇಲ್ಲಿ ಭುವನೇಶ್ವರ್ ಕುಮಾರ್ ಅದ್ಭುತವಾದ ಬೌಲಿಂಗ್, ನಾನು ತುಂಬ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ. 1 ರನ್, ಯಶ್ ದಯಾಳ್ 8 ರನ್, ಬಟ್ ಇಲ್ಲಿ ಡುಪ್ಲೆಸಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಇಲ್ಲಿ. ಸೊ ಅಭಿಷೇಕ್ ಪೊರೆಲ್ ಹೊಸ ಬ್ಯಾಟ್ಸ್ಮನ್ ಬರ್ತಾರೆ. ಭುವನೇಶ್ವರ್ ಕುಮಾರ್ ಬೌಲಿಂಗಲ್ಲಿ ಮೆಗ್ಗರ್ಕ್ ಮತ್ತೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ 2 ಕಂಟಿನ್ಯೂಸ್ ವಿಕೆಟ್ ಬೀಳುತ್ತೆ ಇಲ್ಲಿ. ಸೊ ಅದಾದ್ಮೇಲೆ KL Rahul ಬರ್ತಾರೆ. ಈ ಓವರಲ್ಲಿ 12 ರನ್ನಲ್ಲಿ ಕಲೆ ಹಾಕ್ತಾರೆ. ಪೊರೆಲ್ ಮತ್ತೆ ರಾಹುಲ್ 4 ಹೊಡಿತಾರೆ. ಸೊ ಫೋರ್ತ್ ಓವರಲ್ಲಿ ಯಶ್ ದಯಾಳ್ ಬೌಲಿಂಗಲ್ಲಿ ರಾಹುಲ್ದೊಂದು ಕ್ಯಾಚ್ ಹೋಗುತ್ತೆ, ಬಟ್ ಸ್ವಲ್ಪ ಕಷ್ಟ ಇತ್ತು ಕ್ಯಾಚ್, ಅಷ್ಟು ಈಸಿ ಇದ್ದಿಲ್ಲ. ತುಂಬ ಹಿಂದ್ಗಡೆಯಿಂದ ಸೈಡಲ್ಲಿ ಓಡೋಗಿ ಕ್ಯಾಚ್ ಹಿಡಿಬೇಕಿತ್ತು. ಬಟ್ ಆಲ್ಮೋಸ್ಟ್ ಆ ಬಾಲ್ ಪಟೇದಾರ್ ಕೈಯಲ್ಲಿ ಸಿಕ್ಕಿತ್ತು, ಬಟ್ ಅಲ್ಲಿಂದ ಸಿಕ್ಕಿದ ಕೈಯಲ್ಲಿದ್ದಂಥ ಬಾಲ್ ಅವರು ಹಿಡ್ಕೊಳಕ್ ಆಗ್ಲಿಲ್ಲ, because ಅವರು ಮೂಮೆಂಟ್ ಅಲ್ಲಿ ಇದ್ದಿದ್ರಿಂದ ಕ್ಯಾಚ್ ಹಿಡಿಯಕ್ ಆಗ್ಲಿಲ್ಲ. ಸೊ ಅಲ್ಲಿ ಕ್ಯಾಚ್ ಡ್ರಾಪ್ ಆಯ್ತು. ಅಲ್ಲಿಂದಾನೇ ಆ ಕ್ಯಾಚ್ನೇ ಈ ಆಟನ ಬದಲಿಸ್ತು ಅಂತಾನೂ ಹೇಳ್ಬೋದು. ಯಾಕಂದ್ರೆ ರಾಹುಲ್ ವಿಕೆಟ್ ಇಲ್ಲಿ ಹೋಗಿದ್ದಿದ್ರೆ ನೆಕ್ಸ್ಟ್ ಸ್ವಲ್ಪ ಡೆಲ್ಲಿಗೆ ಇನ್ನೂ ಕಷ್ಟ ಆಗ್ತಿತ್ತು. ಬಟ್ ಮತ್ತೆ ಭುವನೇಶ್ವರ್ ಕುಮಾರ್ ಓವರಲ್ಲಿ ಅಭಿಷೇಕ್ ಪೊರೆಲ್ ಮತ್ತೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ನಿಮ್ಗೆ ಪವರ್ ಪ್ಲೇನಲ್ಲಿ ಅವರು 3 ವಿಕೆಟ್ಗಳನ್ನ ಕಳ್ಕೊಂತಾರೆ, ಬರೇ 39 ರನ್ಗಳು. ಇಲ್ಲಿಂದ ಅವ್ರು ಕಮ್ಬ್ಯಾಕ್ ಮಾಡ್ತಾರೆ. ಹೆಂಗ್ ಕಮ್ಬ್ಯಾಕ್ ಮಾಡ್ತಾರೆ ಅಂತ ನೋಡಿ. ನಮ್ದು ಪವರ್ ಪ್ಲೇಯಲ್ಲಿ ಎಷ್ಟಿತ್ತು, 64ಕ್ಕೆ 2 ಹೋಗಿತ್ತು. ಇಲ್ಲಿ ಇವರು 39ರಿಂದ 3, ಬಟ್ ಸ್ಟಿಲ್ ಆ ಟೋಟಲ್ನ ಚೇಸ್ ಮಾಡ್ತಾರೆ. ಅಷ್ಟು ಈಸಿ ಇಲ್ಲ ಪವರ್ ಪ್ಲೇಯಲ್ಲಿ 3 ವಿಕೆಟ್ನ ಕಳ್ಕೊಂಡಾದ್ಮೇಲೆ. ಸೊ ಅದೇ ರೀತಿ ನೀವು ನೋಡೋದಾದ್ರೆ 7 to 10 ಓವರ್ಸಲ್ಲಿ ಬರೀ 27 ರನ್ಗಳನ್ನ ಕಲೆ ಹಾಕ್ತಾರೆ. ಸೊ ಇಲ್ಲಿ 8th ಓವರಲ್ಲಿ 10 ರನ್ಸ್. ಹೇಜಲ್ವುಡ್ ಇವತ್ತು ಸ್ವಲ್ಪ ತುಂಬಾನೇ ಎಕ್ಸ್ಪೆನ್ಸಿವ್ ಆದರು. ಬಟ್ ಸುಯಶ್ ಶರ್ಮಾ ಅದ್ಭುತವಾದ ಬೌಲಿಂಗ್. ಸುಯಶ್ ಶರ್ಮಾ ತುಂಬ ಒಳ್ಳೆ ಬೌಲಿಂಗ್ ಮಾಡಿದ್ರು. I should respect Suyash Sharma, one of the best bowling ಮಾಡಿದ್ರು ಅಂತಾನೆ ಹೇಳ್ಬೋದು. ಅಷ್ಟೊಂದು ಇಲ್ಲಿ ಕೊಟ್ಟಿಲ್ಲ. ಸೊ ಅಕ್ಷರ್ ಪಟೇಲ್ ಕೂಡ ಇಲ್ಲಿ ಔಟ್ ಆಗ್ತಾರೆ ಸುಯಶ್ ಶರ್ಮಾ ಓವರಲ್ಲಿ. ಅಂದ್ರೆ 10 ಓವರ್ ಆಗೋಷ್ಟೊತ್ತಿಗೆ 66 ರನ್ನು. ಸೊ 4 ವಿಕೆಟ್ಗಳನ್ನ ಕಳ್ಕೊಂತಾರೆ. ಸೊ ನಾವು 10 ಓವರ್ ಮುಗಿದಾಗ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು 70-75 ರನ್ ಏನೋ ಇತ್ತು ಅಂತ ಅನ್ಸುತ್ತೆ ಆಸ್ಪಾಸ್, ಇನ್ನೂ ಜಾಸ್ತಿನೇ ಇತ್ತೇನೋ ಅನ್ಸುತ್ತೆ. ಬಟ್ ನಾವೂ 4 ವಿಕೆಟ್ 5 ವಿಕೆಟ್ 4 ವಿಕೆಟ್ ಕಳ್ಕೊಂಡಿದ್ವಿ. ಬಟ್ ಅಲ್ಲಿಂದ ಇನ್ನಿಂಗ್ಸ್ ಬಿಲ್ಡ್ ಮಾಡಲ್ಲ ನಾವು. ಬಟ್ ಇವ್ರು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿಂದ ಮತ್ತೆ ನಿಮಗೆ ಎಲ್ಲಿನೂ ಅವರು ನಿಮಗೆ ವಿಕೆಟೇ ಕೊಡಲ್ಲ. ಹೊಸ ಬ್ಯಾಟ್ಸ್ಮನ್ ಬರೋದು ಟ್ರಿಸ್ಟನ್ ಸ್ಟಬ್ ಮತ್ತು ರಾಹುಲ್ ಸೇರ್ಕೊಂಡು 100 ರನ್ ಪಾರ್ಟ್ನರ್ಶಿಪ್ ಆಡ್ತಾರೆ. ಇಲ್ಲಿ 66ಕ್ಕೆ 4 10 ಓವರಲ್ಲಿ ಇನ್ನು 7 ಓವರ್ಗಳಲ್ಲಿ ಆಟ ಮುಗಿಸ್ತಾರೆ. ನೋಡಿ, ಇಲ್ಲಿ 12ನೇ ಓವರಲ್ಲಿ 13 ರನ್. ಸೊ ನಿಮ್ಮ ಹತ್ರ ವಿಕೆಟ್ ಇದ್ರೆ ಮಾತ್ರ ಈ ಥರ 11, 12 ಇಲ್ಲ 13ನೇ ಓವರಿಂದ ಕಂಟಿನ್ಯೂಯಸ್ ಆಗಿ ನೀವು ಟಾರ್ಗೆಟ್ ಮಾಡಿ ಹೊಡೆಯಕ್ಕೆ ಸಾಧ್ಯ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಸೊ 12ನೇ ಓವರಲ್ಲಿ 13 ರನ್, 13ನೇ ಓವರಲ್ಲಿ 14 ರನ್. ಸೊ 14ನೇ ಓವರಲ್ಲಿ ರಾಹುಲ್ 50 ಆಗ್ತಾರೆ. 15ನೇ ಓವರಲ್ಲಿ 22 ರನ್ ಹೇಜಲ್ವುಡ್ಗೆ. ಇಲ್ಲೇ ಆಲ್ಮೋಸ್ಟ್ ಮ್ಯಾಚ್ ಫುಲ್ ಟರ್ನ್ ಆಗೋಗುತ್ತು ಈ 3 ಓವರಲ್ಲೇ. ಸೊ 16ರಿಂದ 18 ಓವರ್ ನೀವು ನೋಡೋದಾದ್ರೆ 18ನೇ ಓವರ್ ಕೊನೆಯಲ್ಲಿ ಮುಗ್ಸಾಕ್ತಾರೆ. ಇಲ್ಲಿ ಯಶ್ ದಯಾಳ್ಗೆ 23 ರನ್, ಇಲ್ಲಿ 12 ರನ್, ಇಲ್ಲಿ 13 ರನ್. ಯಾಕೆ ಅಂತಂದ್ರೆ 10 ಓವರಲ್ಲಿ 4 ವಿಕೆಟ್ ಆದ್ಮೇಲೆ ಅವರು ವಿಕೆಟ್ ಬಿಟ್ಕೊಡ್ಲಿಲ್ಲ, ಅವ್ರ ಇನ್ನಿಂಗ್ಸ್ನ ಬಿಲ್ಡ್ ಮಾಡಿದ್ರು. ಅದೇ ಪ್ಲಸ್ ಪಾಯಿಂಟ್. ಸೊ ನಾನು ನನ್ನ ಪ್ರಿವ್ಯೂ ಅಲ್ಲಿ ಹೇಳ್ದಂಗೆ ಯಾರು ಈ ಮ್ಯಾಚಲ್ಲಿ ಎಸ್ಪೆಷಲಿ ಈ ಪಿಚ್ಚಲ್ಲಿ ತಾಳ್ಮೆಯಿಂದ ಆಡಿ ಕೊನೆಯವರೆಗೂ ವಿಕೆಟ್ಗಳನ್ನ ಕಾಪಾಡಿಕೊಂಡು ಯಾವ ಬ್ಯಾಡ್ ಬಾಲ್ಸ್ ಬರ್ತಾವೋ ಅದನ್ನ ಟಾರ್ಗೆಟ್ ಮಾಡಿ ಕ್ಲೀನ್ ಹಿಟ್ ಮಾಡಿ 6 4 ತಗೊಂತಾರೋ ಅಂಥವ್ರು ಮಾತ್ರ ಗೆಲ್ಲೋದಿಲ್ಲಿ. ಸೊ ಇನ್ನು ಅವ್ರ ಕಡೆ ನೋಡೋದಾದ್ರೆ ನೋಡಿ, 53 ಬಾಲಲ್ಲಿ 93 ರನ್. ಇದ್ದಕ್ಕಿದ್ದಂಗೆ ಅವರು the Balu ಮತ್ತೆ ರನ್ಸ್ ಡಿಫ್ರೆನ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ 7 4 6 6. ಸ್ಟಬ್ಸು ಅಷ್ಟೇ 23, ಒಳ್ಳೆ ಒಳ್ಳೆ ಸಾಥ್ ಕೊಡ್ತಾರೆ ರಾಹುಲ್ಗೆ. 4 4 1 6, ಇಬ್ರು 175 165 ಸ್ಟ್ರೈಕ್ ರೇಟಲ್ಲಿ ಇರ್ತಾರೆ. ಸೊ 18ನೇ ಓವರ್ ಆಗಷ್ಟೊತ್ತಿಗೆ ಇನ್ನೂ 2 ಓವರ್ ಉಳಿಸಿನೇ 169 ಹೊಡಿತಾರೆ. ಸೊ ನೀವು ಯೋಚನೆ ಮಾಡ್ಬೋದು, 190 200 ಇದ್ರೂ ಟಫ್ ಆಗ್ತಿತ್ತಾ ಅಂತ. ಆಗ್ತಿತ್ತು. ಬಟ್ ಏನಂದ್ರೆ ಮುಂಚೆ ಅವ್ರು ಹೊಡೆಯಕ್ಕೆ ಹೋಗ್ತಾರೆ, ಅವಾಗ ಈ ಸ್ಕೋರ್ಗೆ ಅವರು ಆರಾಮಾಗಿ ಆಡ್ತಾರೆ. 190 200 210 ರನ್ ಕಲೆ ಹಾಕಿದ್ರೆ ಎಲ್ರೂ ಫಸ್ಟಿಂದನೂ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಅವಾಗ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೌಲಿಂಗ್ ನೋಡೋದಾದ್ರೆ ಭುವನೇಶ್ವರ್ ಕುಮಾರ್ ಅತ್ಯದ್ಭುತವಾದ ಬೌಲಿಂಗ್ ಅಂತಾನೆ ಹೇಳ್ಬೋದು. ಹೇಜಲ್ವುಡ್ ಈ ಮ್ಯಾಚಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರು ಪರವಾಗಿಲ್ಲ. ಯಶ್ ದಯಾಳ್ ಅವರು ಲಾಸ್ಟ್ ಓವರ್ ಎಕ್ಸ್ಪೆನ್ಸಿವ್ ಆದರು, ಬಟ್ ಅಲ್ಲಿವರೆಗೂ ಒಳ್ಳೆ ಬೌಲಿಂಗೇ ಮಾಡಿದರು. ವಿಕೆಟ್ ಪವರ್ ಪ್ಲೇಯಲ್ಲಿ ತೆಗಿಲಿಕ್ಕೂ ಹೆಲ್ಪ್ ಮಾಡಿದ್ರು ಅವರು. ಸುಯಶ್ ಶರ್ಮಾ ತುಂಬ ಒಳ್ಳೆ ಬೌಲಿಂಗ್, ಒಳ್ಳೆ ಎಕನಾಮಿ ರೇಟ್. ಕೃಣಾಲ್ ಪಾಂಡ್ಯ 2 ಓವರ್ 19 ರನ್. ಸೊ ನಮ್ಮ ಹತ್ರ ಎಕ್ಸ್ಟ್ರಾ ಸ್ಪಿನ್ನರ್ಸ್ ಇಲ್ಲ, ಇವರಿಬ್ಬರನ್ನ ಎಕ್ಸ್ಟ್ರಾ ಸ್ಪಿನ್ನರ್ಸ್ ಆಗಿ ನಾವು ಯೂಸ್ ಮಾಡ್ಕೋಬೇಕು. ಬಟ್ ಅವರು ಆಲ್ಮೋಸ್ಟ್ ಮೂವರು ಸ್ಪಿನ್ನರ್ಸ್ನ ಅವರು ಆಡಿಸ್ತಾರೆ. So Liam Livingstone, so 1 over 14 runs. So ಇದು RCBಯ ಬೌಲಿಂಗ್ ದಾಳಿ ಆಗಿತ್ತು. ಬಟ್ ಫಾಸ್ಟ್ ಬೌಲರ್ಸು ಕೂಡ ತುಂಬ ಒಳ್ಳೆ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೀವು 200 ಇದ್ದಿದ್ರೆ ಮ್ಯಾಚ್ ನಿಮ್ಮ ಕಂಟ್ರೋಲಲ್ಲಿರೋದು. So man of the match KL Rahul, of course. 93 run 53 ಬಾಲ್ಸಲ್ಲಿ 7 4 6 six, strike rate 175.47. So ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮೂರನೇ ಸ್ಥಾನದಲ್ಲೇ ಇದ್ದಾರೆ. 5 ಮ್ಯಾಚಲ್ಲಿ 3 ಗೆದ್ದಿದ್ದಾರೆ, 2 ಸೋತಿದ್ದಾರೆ, 6 ಪಾಯಿಂಟ್ಸ್ ತೊಗೊಂಡಿದ್ದಾರೆ. ರನ್ ರೇಟ್ ಪ್ಲಸ್ 0.539, ಇದು ಕಮ್ಮಿ ಆಗ್ತಾನೇ ಇದೆ. ಇದನ್ನ ಏನೋ ಮೇಂಟೈನ್ ಮಾಡಬೇಕು. ಪ್ಲಸ್ ಇದು ಈ ಸ್ಕೋರ್ನು ನಾವು ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ 2 ಸೋತಿರೋದು ನೀವು ಚಿನ್ನಸ್ವಾಮಿನಲ್ಲಿನೇ, ಹೋಮ್ ಗ್ರೌಂಡಲ್ಲಿ 2 ಸೋತಿದ್ದೀರಾ, ಅವೇನಲ್ಲಿ 3 ಗೆದ್ದಿದ್ದೀರಾ. ಸೊ ನಿಮ್ಮ ಮನೆ ಅಂಗಳದಲ್ಲೇ ನೀವು ಕರೆಕ್ಟಾಗಿ ಅಸೆಸ್ ಮಾಡೋಕ್ಕಾಗ್ತಿಲ್ಲ ಏನು ನಡೀತಾ ಇದೆ ಅಂತ ಅಂದರೆ this is very bad. So ಯೋಚನೆ ಮಾಡಿ, ಯೋಚನೆ ಮಾಡಿ ತುಂಬ ಒಳ್ಳೆ ಸ್ಟ್ರಾಟಜಿ ಮಾಡ್ಕೋಬೇಕು. ಯಾಕಂದರೆ ಹೋಮ್ ಗ್ರೌಂಡಲ್ಲಿ ಗೆಲ್ಲೋದನ್ನು ತುಂಬ ಇಂಪಾರ್ಟೆಂಟು. ಸೊ ಡೆಲ್ಲಿ ಕ್ಯಾಪಿಟಲ್ಸ್ 4ಕ್ಕೆ 4 ಗೆದ್ದಿದ್ದಾರೆ, ಗುಜರಾತ್ ಟೈಟನ್ಸ್ 5ರಲ್ಲಿ 4 ಗೆದ್ದಿದ್ದಾರೆ, ಫಸ್ಟ್ ಪ್ಲೇಸಲ್ಲಿದ್ದಾರೆ. ಸೊ ಇನ್ನು ಮುಂದಿನ ಪಂದ್ಯ 13 ಏಪ್ರಿಲ್ 2025 ಭಾನುವಾರ ಜೈಪುರಲ್ಲಿ ನಡೆಯುತ್ತೆ. RCB versus Rajasthan Royals, Sawai Mansingh stadium, Jaipur. ಹಾಗಾದರೆ ಬನ್ನಿ, ಕನ್ನಡ ಪರ್ವದಿಂದ RCBಯ ಕಟ್ಟಾಭಿಮಾನಿಯಾಗಿ ಅದೇ ಉತ್ಸಾಹದಿಂದ, ಅದೇ ಹುಮ್ಮಸ್ಸಿನಿಂದ, ಅದೇ ಒಂದು ನಂಬಿಕೆಯಿಂದ ಇರೋಣ. ಅತ್ಯುತ್ತಮವಾದ ಕ್ರಿಕೆಟ್ ಆಡಲಿ. ಮುಂಚೆ ಎಲ್ಲ ಸೀಸನ್ಗಳಿಗಿಂತ ತುಂಬ ಒಳ್ಳೆ ಟೀಮ್ ಇದೆ. ಎಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡದೆ ಅತ್ಯುತ್ತಮವಾದ ಕ್ರಿಕೆಟ್ ಆಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳೋಣ, ಈ ಸಲ ಕಪ್ ನಮ್ಮದೇ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪೇಜಸ್ನ ಫಾಲೋ ಮಾಡಿ ಮತ್ತು ನಮ್ಮ ಪೇಜಸ್ನ ಲೈಕ್ ಮಾಡಿ. Thank you.